2024-25ನೇ ಸಾಲಿನ ಸೇತುಬಂಧ ಕಾರ್ಯಕ್ರಮ 5ನೇ ತರಗತಿಯ ಕನ್ನಡ ಸಾಮರ್ಥ್ಯಗಳ ಪಟ್ಟಿ ಮತ್ತು ಕಲಿಕಾ ಫಲಗಳ ಪಟ್ಟಿ. ಇಲ್ಲಿ ನಾವು ನಿಗದಿಪಡಿಸಿರುವಂತಹ ಕಲಿಕಾ ಫಲಗಳು ಸೇತುಬಂಧಕ್ಕೆ ಕತೆ ಹೇಳು, ಚಿತ್ರಕತೆ, ಪದ ಪದ, ಪದ ಸಂಪತ್ತು, ವಿಶೇಷ ಪದಗಳು, ಲಿಂಗವಚನಗಳು, ಇವುಗಳಿಗೆ ಸಂಬಂಧಪಟ್ಟಂತಹ ಕಲಿಕಾಂಶಗಳು ಮತ್ತು ಅದು ಬುನಾದಿ ಸಾಕ್ಷರತೆಗೆ ಸಂಬಂಧಪಟ್ಟಂಥದ್ದು. ನೆಕ್ಸ್ಟ್ ಈ 6 ಸಾಮರ್ಥ್ಯಗಳ ಪಟ್ಟಿಗೆ ಅದಕ್ಕೆ ಬೇಕಾದಂತಹ ವಿವರಣೆ, ಕಲಿಕಾಂಶ, ಇದು ಆಲಿಸುವ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು. ಅದೇ ರೀತಿ ಇವುಗಳನ್ನು ಮಾತುಗಾರಿಕೆ, ಇದು ಕೂಡ ಮಾತುಗಾರಿಕೆ, ಓದುವುದು, ಬರೆಯುವುದು, ಈ ಕೌಶಲ್ಯಕ್ಕೆ ಸಂಬಂಧಪಟ್ಟಂತಹ ನಾವು ಪೂರ್ವ ಪರೀಕ್ಷೆಯನ್ನು, ಸೇತುಬಂಧ ಪೂರ್ವ ಪರೀಕ್ಷೆಯನ್ನು ಸಿದ್ಧಪಡಿಸ್ಕೊಳ್ಬೇಕು. ಅದಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆಗಳನ್ನು ನೋಡೋದಾದರೆ, ನಾವು 5ನೇ ತರಗತಿಗೆ ಜೂನ್ 1ರಿಂದ 15ನೇ ತಾರೀಕುವರೆಗೂ, ಜೂನ್ 15ನೇ ತಾರೀಕುವರೆಗೂ ಈ ಸೇತುಬಂಧ ಕಾರ್ಯಕ್ರಮವನ್ನು ನಿಭಾಯಿಸಬೇಕು. ಕಲಿಕಾ ಫಲಗಳು, ಕತೆ ಹೇಳು, ಇದಕ್ಕೆ ಒಂದನೇ ದಿನ ನಾವು ಏನು ಮಾಡಬೇಕು, ಕಲಿಕಾಂಶ, ಅದನ್ನು ಗುರುತಿಸಿಕೊಂಡಂತಹ ಚಟುವಟಿಕೆ, ನಿರ್ವಹಣೆ ಮಾಡುವಂತಹ ಚಟುವಟಿಕೆಯ ವಿವರಣೆ, ಇವುಗಳನ್ನು ದಿನಂಪ್ರತಿಯಂತೆ, ಇದು ಕೂಡ ಒಂದನೇ ದಿನಕ್ಕೆ ಸಂಬಂಧಪಟ್ಟಿದ್ದು, ಇದು ಎರಡನೇ ದಿನಕ್ಕೆ, ಇದು ಮೂರನೇ ದಿನಕ್ಕೆ, ಈ ರೀತಿ ನಾವು ದಿನವಾರು ಚಟುವಟಿಕೆಯನ್ನು ನಿರ್ವಹಿಸಬೇಕು. ನಾವು ಇದಕ್ಕಿಂತ ಮುಂಚಿತವಾಗಿ ನಾವೇನು ಮಾಡಿರ್ತೀವಿ, ಸೇತುಬಂಧ ಪೂರ್ವ ಪರೀಕ್ಷೆಯನ್ನು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿಕೊಂಡು ಅದರಲ್ಲಿ ಯಾರೆಲ್ಲ ಎ ತೆಗೆದಿರ್ತಾರೆ ಅವರನ್ನು ಬಿಟ್ಟು ಮತ್ತು ಬಿಯನ್ನು ಯಾರು ತೆಗೆದಿರ್ತಾರೆ ಅವರಿಗೋಸ್ಕರ ನಾವು ಸಾಫಲ್ಯ ಪರೀಕ್ಷೆಯನ್ನು ಸಿದ್ಧಪಡಿಸ್ಕೊಳ್ಬೇಕು. ಆ ಒಂದು ಪೂರ್ವ ಪರೀಕ್ಷೆ ಆದ ನಂತರ ಈ ಒಂದು ಒಂದನೇ ದಿನದಿಂದ ನಾವೇನು ಸ್ಟಾರ್ಟ್ ಮಾಡ್ತೀವಿ, ಈ ಒಂದು ಸೇತುಬಂಧ ಕಾರ್ಯಕ್ರಮವನ್ನು ನಾವು ಜೂನ್ 15ರವರೆಗೂ ನಿಭಾಯಿಸ್ತೀವಿ. ಇವುಗಳು ನಾವು ದಿನಂಪ್ರತಿ ಮಾಡಬೇಕಾದಂತಹ ಚಟುವಟಿಕೆಗಳು. ಇವಲ್ಲದೆ ನೀವು ಇನ್ನೂ ಕೂಡ ಸೃಜನಾತ್ಮಕ ಚಟುವಟಿಕೆಗಳನ್ನು ಸೃಷ್ಟಿಸಿಕೊಂಡು ನೀವು 5ನೇ ತರಗತಿ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಇನ್ನೂ ವಿಶೇಷವಾಗಿ ಕ್ರಿಯಾಶೀಲವಾಗಿ ಸೃಜನಾತ್ಮಕವಾಗಿ ನೀವು ಚಟುವಟಿಕೆಗಳನ್ನು ನಿಭಾಯಿಸ್ಬೋದು. ಇವು ದಿನವಾರು ಚಟುವಟಿಕೆಗಳನ್ನು ಮಾಡುವ ಬಗ್ಗೆ ಹೇಳಿರುವಂತಹ ಸೇತುಬಂಧ ಕಲಿಕಾ ಫಲಗಳು ಮತ್ತು ಚಟುವಟಿಕೆಗಳು, ಅವನ್ನು ನಿರ್ವಹಿಸಬೇಕಾದಂಥದ್ದನ್ನು ಹೇಳಿರುವಂಥದ್ದು. ನೆಕ್ಸ್ಟ್ ಬಂದರೆ ಈ 5ನೇ ತರಗತಿಯ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಪ್ರಥಮ ಭಾಷೆ ಹೆಡ್ಲೈನು ಮೌಖಿಕ ಉತ್ತರವನ್ನು ಬಯಸುವಂತಹ ಪ್ರಶ್ನೆಗಳಿರ್ತವೆ. ಇವುಗಳು ಇಲ್ಲಿ ನೋಡ್ಬೋದು ನಾವು, ಇವು ಕ್ವಶನ್ಸ್ಗಳು. ನೆಕ್ಸ್ಟು ಹೆಡ್ಲೈನು ಪ್ರಾಯೋಗಿಕ ಉತ್ತರವನ್ನು ಬಯಸುವಂತಹ ಪ್ರಶ್ನೆಗಳು ಇರ್ತವೆ, ಇಲ್ಲಿ ನೋಡ್ಬೋದು.
ನೆಕ್ಸ್ಟ್ ಬಂದರೆ ಇಲ್ಲಿ ನೆಕ್ಸ್ಟ್ ಹೆಡ್ಲೈನು ಆಲೋಚಿಸಿ ಉತ್ತರವನ್ನು ನೀಡುವ ಇರಲು ಅವಕಾಶ ಇರುವಂತಹ ಪ್ರಶ್ನೆಗಳು ಇವು. ಒಟ್ಟು 21 ಕ್ವಶನ್ಗಳನ್ನು ಪೂರ್ವ ಪರೀಕ್ಷೆಯಲ್ಲಿ ತೆಗೆದಿರುವಂಥದ್ದು. ನಿಮ್ಮ ತರಗತಿಗೆ ಅನುಗುಣವಾಗಿ ನೀವು ಈ ಪ್ರಶ್ನೆಗಳ ಸಂಖ್ಯೆಯನ್ನು ಸಾಮರ್ಥ್ಯಗಳ ಪಟ್ಟಿಗೆ ಅನುಗುಣವಾಗಿ ಕಡಿಮೆ ಮಾಡಿಕೊಳ್ಬೋದು. ಸೇತುಬಂಧ ಕಾರ್ಯಕ್ರಮ 5ನೇ ತರಗತಿ ವಿಷಯ ಕನ್ನಡ ಸಾಫಲ್ಯ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಒಂದನೇ ಹೆಡ್ಲೈನು ಮೌಖಿಕ ಉತ್ತರಗಳನ್ನು ಬಯಸುವಂತಹ ಪ್ರಶ್ನೆಗಳು ಇಲ್ಲಿ ನೋಡ್ಬೋದು. ಕೆಲವೊಂದು ಪೂರ್ವ ಪರೀಕ್ಷೆಯಲ್ಲಿರುವಂಥ ಕ್ವಶನ್ಗಳು ಕೆಲವು ಸಾಫಲ್ಯ ಪರೀಕ್ಷೆಯಲ್ಲಿ ರಿಪೀಟ್ ಆದರೂ ಏನೂ ಸಮಸ್ಯೆ ಇಲ್ಲ. ಯಾಕೆಂದರೆ ಯಾವ ಮಗು ಬಿ ತೆಗೆದಿತ್ತೆ ಅವರಿಗೋಸ್ಕರ ನಾವು ಸಾಫಲ್ಯ ಪರೀಕ್ಷೆ ಮಾಡೋದ್ರಿಂದ ಇದಕ್ಕೆ ಸಂಬಂಧಪಟ್ಟಂತಹ ಕಲಿಕಾ ಫಲಗಳು, ಸಾಮರ್ಥ್ಯಗಳನ್ನು ಚಟುವಟಿಕೆ ಆಧಾರದ ಮೇಲೆ ನೀವು ಧರಿಸಿರುವ ಬಟ್ಟೆಗಳ ಬಣ್ಣಗಳನ್ನು ಹೆಸರೇಳುವಂಥ ಯಾವ ಮಗು ಹೇಳೋದಿಲ್ಲ. ಅಂಥ ಮಗುವಿಗೆ ನಾವು ಬಣ್ಣದ ಕಾರ್ಡ್ಗಳನ್ನು ಕೊಟ್ಟು ಕಲಿಕಾಂಶಕ್ಕೆ ಸಂಬಂಧಪಟ್ಟಂಥ ಚಟುವಟಿಕೆಗಳನ್ನು ಇಟ್ಟು ಮತ್ತೆ ಅವ್ರನ್ನ ಎ ತೆಗೆಸುವಂಥ ಕಾರ್ಯಕ್ರಮ. ಪ್ರವಾಹಿಕ ಉತ್ತರವನ್ನು ಬಯಸುವಂತಹ ಪ್ರಶ್ನೆಗಳು ಇವುಗಳನ್ನು ನಾವು ನೋಡ್ಬೋದು. ನೆಕ್ಸ್ಟ್ ಬಂದರೆ ಬರವಣಿಗೆ ಬಯಸುವಂತಹ ಪ್ರಶ್ನೆಗಳು. ಇವುಗಳನ್ನು ನೋಡ್ಬೋದು. ನೆಕ್ಸ್ಟು ಆಲೋಚಿಸಿ ಉತ್ತರವನ್ನು ನೀಡಲು ಇರುವಂತಹ ಅವಕಾಶ ಇರುವಂತಹ ಪ್ರಶ್ನೆಗಳು ಇವುಗಳನ್ನು ನೋಡ್ಬೋದು. ಇಷ್ಟು ಕ್ವಶನ್ಗಳು ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆಯೊಂದಿಗೆ ಇರುವಂತಹ ಚಟುವಟಿಕೆಗಳು. ನಾವು ಜೂನ್ 1ರಿಂದ 15 ದಿನಗಳ ಮಾಡುವಂತಹ ಕಲಿಕಾ ಫಲಗಳ ಪಟ್ಟಿ, ಸಾಮರ್ಥ್ಯಗಳ ಪಟ್ಟಿ ಮತ್ತು ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆ ಪ್ರಶ್ನೆಗಳನ್ನು ಒಳಗೊಂಡಿರುವಂತಹ 5ನೇ ತರಗತಿ ವಿಷಯ ಕನ್ನಡಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ.